ನಮಸ್ತೆ ಮೇಡಮ್. ಹ್ಞೂ ಮೇಡಮ್, ನಿಮ್ಮ ಹೆಸರು ಮೇಡಮ್?
ನಮಸ್ಕಾರ, ನಾನು ಡಾಕ್ಟರ್ Leela prakash ಅಂತ ಧಾರವಾಡದಿಂದ ಬಂದಿದ್ದು, ಬಟ್ ಈಗ ಮೈಸೂರಲ್ಲೇ ಸೆಟ್ಲ್ ಆಗಿದ್ದೀನಿ.
ಹಾಂ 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 ಮೇಡಮ್, ನೀವು ಭೈರಪ್ಪರು ಓದಿದ ಮೊದಲನೇ ನಾವೆಲ್ ಯಾವ್ದು ಮೇಡಮ್?
ನಾನು ಹೇಳ್ತೀನಿ ರೀ, ನಾನು ಸಾಹಿತಿ, ಒಂದು ಐವತ್ತರವತ್ತು ಪುಸ್ತಕ ಬರೆದಿದ್ದೀನಿ.
ಹಾಂ ಹಾಂ ಓ
ಅವರ ಮೊದಲ ಕಾದಂಬರಿ ನಾನು ಓದಿದ್ದು ತಬ್ಬಲಿಯು ನೀನಾದೆ ಮಗನೇ. ಅದು ಸಿನಿಮಾ ಆಯ್ತಲ್ಲ ಆನಂತರ. ಅದರಲ್ಲಿ ಪೂರ್ತಿ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಹಸುಗಳ ಬಗ್ಗೆ ಇರುವಂತಹ ನಮ್ಮ ಪೂಜೆ ಅದರ ಬಗ್ಗೆ ಎಲ್ಲ ಅಂದರೆ ತುಂಬ ಚೆನ್ನಾಗಿ ಇಲ್ಲಿ ಸಿನಿಮಾಗಿಂತಲೂ ಹೆಚ್ಚಾಗಿ ಅಲ್ಲಿ ಚೆನ್ನಾಗಿದೆ. ಆಮೇಲೆ ಜಲಪಾತ ಅಂತ ಓದಿದೆ, ಪರ್ವ ಮಹಾಭಾರತವನ್ನು ತಿರುಚಿ ಬರೆದಂಥದ್ದು, ಆನಂತರ ಕವಲು ಅನ್ನುವಂಥದ್ದು, ಧರ್ಮಶ್ರೀ, ನಾಯಿ ನೆರಳಲ್ಲಿ ಪುನರ್ಜನ್ಮದ ಕಥೆಯನ್ನೆಲ್ಲ ಅವ್ರು ಬರೆದಿದ್ದಾರೆ. ನಮ್ಮ ತಂದೆಯವ್ರ ಫ್ರೆಂಡ್ ಆಗಿದ್ದರು ಬರೀ ಭೈರಪ್ಪನವರು.
ಹ್ಞೂ
ನಮ್ಮ ತಂದೆಯವರು ಕಾವ್ಯ ಮೀಮಾಂಸಾ ಕ್ಷೇತ್ರದಲ್ಲಿ ಕೆ ಕೃಷ್ಣಮೂರ್ತಿಗಳು ದೊಡ್ಡ ಹೆಸರು.
ಹಾಂ ಓ
ಹಾಗಾಗಿ ಅವರ ಜೊತೆ ಅಲ್ಲಿ ಇವರು ಸೆಮಿನಾರ್ಗಳು ನಡೆದ್ರೆ ಇದಕ್ಕೆ ಎಲ್ಲ ಬರ್ತಾಯಿದ್ರು. ಒಂದು ವಿಶೇಷ ಏನಪ್ಪ ಭೈರಪ್ಪನವರ ಕಾದಂಬರಿಗಳಲ್ಲಿ ಅಂದರೆ, ಅವರು ಬೇರೆ ಬೇರೆ ಕಾದಂಬರಿಕಾರರು ಹೃದಯಕ್ಕೆ ಹತ್ತಿರ ಹಾಗೆ ಬರೆದ್ರೆ, ಇವರು ಬುದ್ಧಿಗೆ, ನಮ್ಮ ಬುದ್ಧಿಗೆ ಕಸರತ್ತು ಮಾಡೋ ಹಾಗೆ ಬರಿತಾ ಇದ್ರು ತಾರ್ಕಿಕವಾಗಿ ಒಂದು, ಮತ್ತು ಸಂಶೋಧನಾತ್ಮಕವಾಗಿ ನಾವೆಲ್ ಬರೆದಿರೋರು ಯಾರು ಇದ್ದರೆ ಇವರೊಬ್ಬರೇ.
ಹಾಂ
ಈಗ ಐತಿಹಾಸಿಕವಾಗಿ ಬರೆದಿರ್ತಾರೆ, ಪ್ರಣಯ ಇದನ್ನು ಬರೆದಿರ್ತಾರೆ, ಆದರೆ ರಿಸರ್ಚ್ ಮಾಡಿ ಬರೆಯುವಂಥದ್ದು ಇದೆಯಲ್ಲ, ಈಗ ಪರ್ವ ಒಂದು ಬರಿಬೇಕು ಅಂದರೆ ಇಡೀ ಉತ್ತರ ಪ್ರ ಭಾರತವನ್ನೆಲ್ಲ ತಿರುಗಿ ಅಲ್ಲಲ್ಲಿ ಆಚರಣೆಗಳು ಸಂಪ್ರದಾಯವನ್ನು ನೋಡಿ ಅದು ಎಷ್ಟು ಇದಕ್ಕೆ ಹತ್ತಿರ ಆಗ್ತದೆ ಅಂತ ಹೇಳಿ ಮಾಡಿದಂತಹ ವಿಶೇಷ ವ್ಯಕ್ತಿಗಳು ಅಂತ ಹೇಳ್ಬೋದು. ಮತ್ತು ಅವರ ಇನ್ನೊಂದು ವಿಶೇಷ ಅಂದರೆ ಯಾರ ಜೊತೆ ಹೆಚ್ಚಿಗೆ ಬೆರೀತಿರ್ಲಿಲ್ಲ, ಪ್ರಚಾರ ಪ್ರಿಯರಲ್ಲ, ತಮ್ಮ ಕೆಲಸವನ್ನು ತಾವು ನಿಷ್ಠೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ರು.
ಹಾಂ ಹಾಂ ಮೇಡಮ್, ಅವ್ರದ್ದು ನಿಮ್ಮ ಮೇಲೆ ಜೀವನದಲ್ಲಿ ಏನೋ ಅಳವಡಿಸ್ಕೊಂಡಿದ್ದೀರಾ ಅವ್ರ ಕಾದಂಬರಿಲಿ ಇದ್ದಿದ್ದು?
ಖಂಡಿತ ನಾನು ಅವ್ರದ್ದು ನಿರಂತರ ಶ್ರದ್ಧೆ, ಕೆಲಸ, ಜನ ಏನಾರು ಅನ್ಲಿ ನಮ್ಮ ಕಾಯಕವನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂತಹ ವಿಚಾರವನ್ನು ನಾವು ಹಾಗೆ ಮುಂದುವರ್ಸ್ಕೊಂಡು ಹೋಗಿದ್ದೀನಿ.
ಹ್ಞೂ ಹ್ಞೂ
ಅವರಿಂದ ತುಂಬ ಪ್ರಚೋದಿತಳಾಗಿದ್ದೀನಿ.
ಹ್ಞೂ
ನಿಜವಾಗಿಯೂ ಒಂದು ನಾವೆಲ್ಲಿನ ಕ್ಷೇತ್ರದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಭಾಷೆಗೆ ಅನುವಾದ ಆಗಿದ್ದು ನಮ್ಮ ಪಂಚತಂತ್ರಗಳಾಗಿತ್ತು, ರಾಮಾಯಣ ಮಹಾಭಾರತಗಳಾಗಿತ್ತು, ಭಗವದ್ಗೀತೆ ಆಗಿತ್ತು.
ಹ್ಞೂ
ಆನಂತರ ಇಡೀ ಭಾರತದಲ್ಲಿ ಪ್ರಖ್ಯಾತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೊಂದು ವಿಶೇಷ ನಿಮ್ಗೆ ಹೇಳಬೇಕು, ಅಕ್ಕ ಸಮ್ಮೇಳನವನ್ನು ನಾನು ಅವರು ಒಂದೇ ಸ್ಟೇಜಲ್ಲಿ ಇದ್ವಿ.
ಓ ಮೇಡಮ್,
ನನ್ನ ಕ ಕವ್ಯ ಕವನ ಸಂಕಲನ ಕಾವ್ಯವಲ್ಲರಿನ ಅವರೇ ಬಿಡುಗಡೆ ಮಾಡಿದರು.
ಓಕೆ ಮೇಡಮ್.
ಹೋಗಾಗಿ ಹಾಗಾಗಿ ಭೈರಪ್ಪನವರ ಜೊತೆ ನಮ್ಮ ನಿಕಟ ಸಂದರ್ಭ. ಮತ್ತು ನಮ್ಮ ತಂದೆಯವರ ಶತಮಾನೋತ್ಸವ ಈಗ ಮೊನ್ನೆ ಆಯಿತು, ಆಗ ಅವರೇ ಅದಕ್ಕೆ ಅಧ್ಯಕ್ಷರು ಆಗಿದ್ರು, ಗೌರವಾಧ್ಯಕ್ಷರು ಭೈರಪ್ಪನವರು.
ಹಾಂ ಓ ಓಕೆ.
ಹೀಗೆ ಅವರ ನಮ್ಮ ಸಾಂಗತ್ಯ ಬಹಳ ದಿವಸದ್ದು, ಅದನ್ನು ಮರೆಯೋ ಹಾಗಿಲ್ಲ.
ಅವ್ರನ್ನ ಕಾಡಿದ ನಾವೆಲ್ ಯಾವ್ದಾರು ಇದೆ ಮೇಡಮ್? ಅದನ್ನು ಓದಿ ಒಂದು ಎರಡು ದಿವಸ ನಿಮಗೆ ಸರಿಯಾಗಿ ನಿದ್ದೆ ಬಂದಿಲ್ಲ?
ಆ ಆ ಥರ ಕಾಡಿದ್ದು ನಾಯಿ ನೆರಳು ಮತ್ತೆ ಪರ್ವ ಕೂಡ.
ಓ ಹಾಂ ಹಾಂ
ಯಾಕೆಂದರೆ ನಾವು ಮಹಾಭಾರತದ ಬಗ್ಗೆ ಬಹಳ ಪೌರಾಣಿಕವಾಗಿ ದೈವತ್ವದ ಭಾವನೆಯನ್ನು ಇಟ್ಕೊಂಡಂಥವ್ರಿಗೆ ಇದ್ದಕ್ಕಿದ್ದಂಗೆ ಅವರು ಸಾದಾ ಮಾನವರು, ಅವರಲ್ಲಿಯೂ ನಮ್ಮದೇ ದೌರ್ಬಲ್ಯಗಳು, ನಮಗಿಂತ ಹೆಚ್ಚಿನ ದೌರ್ಬಲ್ಯಗಳು ಅಂತ ತೋರಿಸಿದಾಗ ಒಪ್ಕೊಳ್ಳೋಕೆ ಮನಸ್ಸಿಗೆ ಸ್ವಲ್ಪ ಕಷ್ಟ ಆಯ್ತು.
ಹ್ಞೂ ಹಾಂ ಓಕೆ, <laughs> thank you, thank you madam.
ಆಯಿತು ಸರ್, ನಮಸ್ಕಾರ. Okay.